ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಶೇಷ ವಿಡಿಯೋ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ನಾನು ಪ್ರಮೋದ ಕರಗೂರು. ಸ್ನೇಹಿತರೆ, ಕಳೆದ 4-5 ದಿನಗಳಿಂದ ನಮ್ಮ ಭಾರತದ ಹವಾಮಾನ ಸ್ಥಿತಿಗತಿಗೆ ಸಂಬಂಧಪಟ್ಟಂತೆ ನನ್ನ ಸಾಮಾಜಿಕ ಜಾಲತಾಣದಲ್ಲಿ ನಿಮಗೆ ಅಪ್ಡೇಟನ್ನು ಕೊಡ್ತಾ ಇದ್ದೀನಿ. ನಾನು ಹಿಂದೆ ಕೂಡ ಮಾತನಾಡಿದ್ದೆ, ಬಂಗಾಳ ಕೊಲ್ಲಿಯ ದಕ್ಷಿಣ ಭಾಗಕ್ಕೆ ಹೊಂದ್ಕೊಂಡಂತೆ ಒಂದು ಡೀಪ್ ಡಿಪ್ರೆಷನ್ ಎದುರಾಗಿರ್ತಕ್ಕಂಥದ್ದು. ಇದರ ಒಂದು ಪ್ರಭಾವದಿಂದಾಗಿ ದಕ್ಷಿಣ ಭಾರತದ ಮೇಲೆ ಮಳೆಯ ವಾತಾವರಣ ಸೃಷ್ಟಿಯಾಗುತ್ತೆ ಅನ್ನೋ ಸೂಚನೆಯನ್ನು ನಿಮಗೆ ನಾನು ನೀಡಿರ್ತಕ್ಕಂಥದ್ದು. ಹಾಗೆ ಇತ್ತೀಚಿನ ಒಂದಷ್ಟು ಬೆಳವಣಿಗೆ ನೋಡೋದಾದರೆ, ಈ ಒಂದು ಡೀಪ್ ಡಿಪ್ರೆಷನ್ ಏನಿದೆ ಇದು ಈಗಾಗಲೇ ಸೈಕ್ಲೋನ್ ಆಗಿ ಚಂಡಮಾರುತವಾಗಿ ಮಾರ್ಪಾಟ ಹೊಂದಿರತಕ್ಕಂಥದ್ದು. ಈ ಚಂಡಮಾರುತಕ್ಕೆ ಹವಾಮಾನ ಇಲಾಖೆ ಬೆಂಗಲ್ ಅಂತಕ್ಕಂಥ ನಾಮಕರಣವನ್ನು ಕೂಡ ಮಾಡಿರ್ತಕ್ಕಂಥದ್ದು. ಸದ್ಯಕ್ಕೆ ಈ ಚಂಡಮಾರುತ ಶ್ರೀಲಂಕಾದ ಟ್ರಿಂಕಮಲೆಗೆ ಹೊಂದ್ಕೊಂಡಂತೆ ಕೇಂದ್ರೀಕೃತ ಆಗಿದೆ. ಪ್ರತಿ ಗಂಟೆಗೆ 55 ಕಿಲೋಮೀಟರ್ ಆಸ್ಪಾಸ್ನಲ್ಲಿ ಈ ಚಂಡಮಾರುತ ವಾಯುವ್ಯ ಹಾಗೂ ಉತ್ತರ ದಿಕ್ಕಿನತ್ತ ಚಲಿಸ್ತಾ ಇದೆ. ಸ್ನೇಹಿತರೆ, ಈ ಚಂಡಮಾರುತದ ಪ್ರಭಾವದಿಂದಾಗಿ ಮುಂದಿನ ಅಂದರೆ ಡಿಸೆಂಬರ್ ತಿಂಗಳ ಮೊದಲ ವಾರದಲ್ಲಿ ದಕ್ಷಿಣ ಭಾರತದ ತೆಲಂಗಾಣ, ಆಂಧ್ರ ಪ್ರದೇಶ, ಪುದುಚೇರಿ, ತಮಿಳುನಾಡು, ಕರ್ನಾಟಕದ ದಕ್ಷಿಣ ಭಾಗಕ್ಕೆ ಹೊಂದ್ಕೊಂಡಂತೆ, ಕೇರಳಕ್ಕೆ ಹೊಂದ್ಕೊಂಡಂತೆ ಇದರ ಪ್ರಭಾವ ಇರುತ್ತೆ. ಹಾಗೆ ಮುಂದಿನ 2 ವಾರದ ಕಾಲ ಅಂದರೆ ಇನ್ನು ಡಿಸೆಂಬರ್ 7, 8ರ ತನಕ ಕೂಡ ಒಂದು ವಾತಾವರಣದಲ್ಲಿ ಯಾವುದೇ ಹೆಚ್ಚಿನ ಬದಲಾವಣೆ ಆಗೋದಿಲ್ಲ. ಮೋಡದ ವಾತಾವರಣ ಸೃಷ್ಟಿಯಾಗಿರುತ್ತೆ. ಉಷ್ಣಾಂಶ, ಗರಿಷ್ಠ ತಾಪಮಾನ, ಕನಿಷ್ಠ ತಾಪಮಾನ ಎರಡೂ ಕೂಡ ಇಲ್ಲಿ ಇಳಿಮುಖ ಆಗ್ತಕ್ಕಂಥದ್ದು. ಗರಿಷ್ಠ ತಾಪಮಾನದಲ್ಲೂ ಕೂಡ 4ರಿಂದ 5 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶದಲ್ಲಿ ಇಳಿಮುಖ ಆದರೆ, ಕನಿಷ್ಠ ತಾಪಮಾನದಲ್ಲೂ ಕೂಡ 2ರಿಂದ 3 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶದಲ್ಲಿ ಇಳಿಮುಖ ಆಗುತ್ತೆ. ಹಾಗೆ ಇದರ ಒಂದು ಪ್ರಭಾವದಿಂದಾಗಿ ಮುಂದಿನ ದಿನಗಳಲ್ಲಿ ದಕ್ಷಿಣ ಭಾರತದಲ್ಲಿ ಮಳೆಯ ಒಂದು ಸಮಸ್ಯೆ ಎದುರಾಗುತ್ತೆ. ಆ ಹಿನ್ನೆಲೆಯಲ್ಲಿ ರೈತ ಸಮುದಾಯಕ್ಕೆ ಸೇರಿದಂಥವರು, ವಿಶೇಷವಾಗಿ ಕೃಷಿ ಉದ್ಯಮವನ್ನು ನೆಚ್ಚಿಕೊಂಡಿರ್ತಕ್ಕಂಥವರು ಹೆಚ್ಚು ಜಾಗ್ರತೆಯನ್ನು ವಹಿಸಬೇಕಾಗುತ್ತೆ. ನಾನು ಪದೇ ಪದೇ ನನ್ನ ಕಾರ್ಯಕ್ರಮದ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಈಗಾಗಲೇ ಹಿಂಗಾರು ಸಮಯದಲ್ಲಿ ಕಟಾವಿಗೆ ಬಂದಿರತಕ್ಕಂಥ ಬೆಳೆಗಳು ಯಾವುದೇ ಆಗಿರ್ಬೋದು, ಭತ್ತ ಆಗಿರ್ಬೋದು, ಕಾಫಿ ಆಗಿರ್ಬೋದು, ಮೆಣಸಾಗಿರ್ಬೋದು, ಏಲಕ್ಕಿ ಆಗಿರ್ಬೋದು, ಮೆಕ್ಕೆಜೋಳ ಆಗಿರ್ಬೋದು, ಹೀಗೆ ಏನು ಇವತ್ತು ನೀವು ಬೆಳೆದಿರ್ತಕ್ಕಂಥ ಫಸಲು ಏನಿದೆ ಈಗಾಗಲೇ ಕಟಾವಿಗೆ ಬಂದಿರತಕ್ಕಂಥ ಸಮಯ. ಈ ಚಂಡಮಾರುತ ತನ್ನ ಶಕ್ತಿಯನ್ನು ಇನ್ನಷ್ಟು ಹೆಚ್ಚಿಸ್ಕೊಳ್ತಾ ಇದೆ. ಸದ್ಯಕ್ಕೆ ಈ ಚಂಡಮಾರುತ ತಮಿಳುನಾಡು ಆಗಿರ್ಬೋದು, ಆಂಧ್ರ ಪ್ರದೇಶ ಆಗಿರ್ಬೋದು, ಈ ಕರಾವಳಿ ತೀರ ಪ್ರದೇಶಕ್ಕೆ ಬರಲಿಕ್ಕೆ ಇನ್ನು ಹೆಚ್ಚು ಸಮಯವನ್ನು ತೆಗೆದುಕೊಳ್ಳುತ್ತೆ. ಇನ್ನು 4ರಿಂದ 5 ದಿನ ಸಮಯಾವಕಾಶವನ್ನು ತೆಗೆದುಕೋಬೋದು. ಅದರ ಪ್ರಭಾವ ಇನ್ನಷ್ಟು ಹೆಚ್ಚಾಗುತ್ತೆ, ಶಕ್ತಿ ಹೆಚ್ಚಾಗುತ್ತೆ. ಅದು ಲ್ಯಾಂಡ್ಫಾಲ್ ಆದಮೇಲೆ ಇದರ ಪ್ರಭಾವ ಬೀರ್ತಕ್ಕಂಥದ್ದು. ಇದು ಎಲ್ಲಿ ಲ್ಯಾಂಡ್ಫಾಲ್ ಆಗುತ್ತೆ ಅನ್ನೋದನ್ನು ನಾವು ನಿಖರವಾಗಿ ಹೇಳಲಿಕ್ಕೆ ಬರೋದಿಲ್ಲ ಸದ್ಯಕ್ಕೆ. ಹಾಗಾಗಿ ಡಿಸೆಂಬರ್ ಮೊದಲ ವಾರ 2, 3, ಡಿಸೆಂಬರ್ 4ನೇ ತಾರೀಕಿನ ಒಂದು ವೇಳೆಗೆ ಇದರ ಒಂದು ಬಗ್ಗೆ ನಿಖರವಾದಂಥ ಮಾಹಿತಿಯನ್ನು ನಿಮಗೆ ನಾನು ನೀಡಬಹುದಾಗುತ್ತೆ. ನೀವು ಗಮನಿಸ್ಬೋದು ಆ ಚಂಡಮಾರುತ ಯಾವ ದಿಕ್ಕಿಗೆ ಸಾಗ್ತಾ ಇದೆ, ಅದರ ಬೆಳವಣಿಗೆ ಹೇಗಿದೆ ಅನ್ನೋದನ್ನು ನಿಮಗೆ ನಾನಿಲ್ಲಿ ತೋರಿಸ್ತೀನಿ ಸ್ನೇಹಿತರೆ. ನಾನೇನಿಲ್ಲಿ ಮಾರ್ಜಿನ್ ಮಾಡ್ತಾಯಿದ್ದೀನಿ ಈ ಒಂದು ಭಾಗಕ್ಕೆ ಹೊಂದ್ಕೊಂಡಂತೆ. ಈ ಗಮನಿಸ್ಬೋದು, ಶ್ರೀಲಂಕಾದ ಟ್ರಿಂಕಮಲೆಗೆ ಹೊಂದ್ಕೊಂಡಂತೆ ಗಂಟೆಗೆ 55 ಕಿಲೋಮೀಟ್ರ್ ಆಸ್ಪಾಸ್ನಲ್ಲಿ ಈ ಚಂಡಮಾರುತ ಚಲಿಸ್ತಾ ಇರ್ತಕ್ಕಂಥದ್ದು. ಇದರ ದಿಕ್ಕು ನೋಡ್ಬೋದು ನೀವು, ಇದು ವಾಯುವ್ಯ ದಿಕ್ಕಿನತ್ತ ಚಲಿಸ್ತಾ ಇದೆ ಹಾಗೂ ಉತ್ತರದತ್ತ ಕೂಡ ಮುಖವನ್ನು ಮಾಡ್ಬೋದು. ಅಂದರೆ ಇದು ಗೊಂದಲವನ್ನು ಸೃಷ್ಟಿ ಮಾಡ್ತಾ ಇದೆ. ಒಮ್ಮೆ ವಾಯುವ್ಯ ದಿಕ್ಕಿಗೆ ಚಲಿಸಿದರೆ ಮತ್ತೊಮ್ಮೆ ಉತ್ತರ ದಿಕ್ಕಿಗೆ ತನ್ನ ಪ್ರಯಾಣವನ್ನು ಆರಂಭಿಸ್ತಾ ಇದೆ. ಇದರ ಒಂದು ಪ್ರಭಾವದಿಂದಾಗಿ ಮುಂದಿನ ದಿನಗಳಲ್ಲಿ ನಾನು ಹಿಂದೆ ಹೇಳಿದಾಗೆ ಒಂದು ವಾರದ ಕಾಲ ದಕ್ಷಿಣ ಭಾರತದ ಮೇಲೆ ಮೋಡದ ವಾತಾವರಣ ಸೃಷ್ಟಿಯಾಗುತ್ತೆ. ಉಷ್ಣಾಂಶದಲ್ಲೂ ಕೂಡ ಇಳಿಮುಖ ಆಗುತ್ತೆ. ಹಾಗೆ ಗರಿಷ್ಠ ತಾಪಮಾನ, ಕನಿಷ್ಠ ತಾಪಮಾನದಲ್ಲೂ ಕೂಡ ಇಳಿಮುಖ ಆಗುತ್ತೆ. ಡಿಸೆಂಬರ್ ಮೊದಲ ವಾರದಲ್ಲಿ ಇದರ ಒಂದು ಪ್ರಭಾವ ಹೆಚ್ಚಾಗುತ್ತೆ. ಡಿಸೆಂಬರ್ ಮೊದಲ ವಾರದಲ್ಲಿ ಇದು ಎಲ್ಲಿ ಲ್ಯಾಂಡ್ಫಾಲ್ ಆಗುತ್ತೋ, ಈ ಚಂಡಮಾರುತ ಯಾವ ಒಂದು ಪ್ರದೇಶಕ್ಕೆ ಅಪ್ಪಳಿಸುತ್ತೋ ಆ ನಂತರ ಮಳೆ ಆಗ್ತಕ್ಕಂಥದ್ದು ಸ್ನೇಹಿತರೆ. ಒಂದು ವೇಳೆ ಇದು ಶ್ರೀಲಂಕಾ ಹಾಗೂ ತಮಿಳುನಾಡಿನ ನಡುವೆ ಹಾದು ಹೋಗಿದೆ ಆದರೆ ತಮಿಳುನಾಡು ಕರಾವಳಿ ತೀರ ಪ್ರದೇಶದಲ್ಲಿ ಮಳೆ ಆಗ್ಬೋದು. ಒಂದು ವೇಳೆ ಇದು ಈ ಒಂದು ಭಾಗಕ್ಕೆ ಅಂದರೆ ಪುದುಚೇರಿ ಹಾಗೂ ದಕ್ಷಿಣ ಆಂಧ್ರ ಪ್ರದೇಶಕ್ಕೆ ಅಪ್ಪಳಿಸಿದ್ದೆ ಆದರೆ ಈ ಒಂದು ಭಾಗದಲ್ಲಿ ಮಳೆ ಆಗ್ಬೋದು. ಕಾದು ನೋಡೋಣ ಮುಂದಿನ ದಿನಗಳಲ್ಲಿ ಈ ಚಂಡಮಾರುತದ ಬೆಳವಣಿಗೆ ಹೇಗಿರುತ್ತೆ, ದಿಕ್ಕು ಹೇಗಿರುತ್ತೆ, ಯಾವ ಒಂದು ಪ್ರದೇಶದ ಕಡೆಗೆ ಮುಖವನ್ನು ಮಾಡ್ಬೋದು ಅಂತ. ಸದ್ಯಕ್ಕೆ ಇದು ಬಂಗಾಳ ಕೊಲ್ಲಿಯಲ್ಲೇ ಇರೋದರಿಂದ, ತನ್ನ ಶಕ್ತಿಯನ್ನು ಹೆಚ್ಚಿಸಿಕೊಳ್ತಾ ಇರೋದ್ರಿಂದ ಇದು ಮುಂದಿನ ದಿನಗಳಲ್ಲಿ ತನ್ನ ವೇಗವನ್ನು ಮತ್ತಷ್ಟು ಹೆಚ್ಚಿಸಿಕೊಳ್ಳುತ್ತೆ. ಈಗ ಗಂಟೆಗೆ 55 ಕಿಲೋಮೀಟರ್ ಆಸ್ಪಾಸ್ನಲ್ಲಿದೆ. ಮುಂದಿನ ದಿನಗಳಲ್ಲಿ ಇದರ ವೇಗ 70ರಿಂದ 110 ಕಿಲೋಮೀಟರ್ ಆಸ್ಪಾಸ್ನಲ್ಲಿರ್ಬೋದು. ಅಂದರೆ ಆ ವೇಗದಲ್ಲಿ ಚಂಡಮಾರುತ ಎಲ್ಲಿ ಲ್ಯಾಂಡ್ಫಾಲ್ ಆಗುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗುತ್ತೆ. ಸದ್ಯಕ್ಕೆ ನಿಖರವಾಗಿ ಇದು ಇಂಥದ್ದೇ ಪ್ರದೇಶದಲ್ಲಿ ಲ್ಯಾಂಡ್ಫಾಲ್ ಆಗುತ್ತೆ, ಅಪ್ಪಳಿಸುತ್ತೆ ಅಂತ ನಾವು ಹೇಳಲಿಕ್ಕೆ ಬರೋದಿಲ್ಲ ಸ್ನೇಹಿತರೆ. ಹಾಗಾಗಿ ಮುಂದಿನ ಒಂದು ಬೆಳವಣಿಗೆ ಕುರಿತು ಮುಂದಿನ ಒಂದು ವಿಡಿಯೋ ಕಾರ್ಯಕ್ರಮದಲ್ಲಿ ಮತ್ತೆ ನಿಮಗೆ ಅಪ್ಡೇಟನ್ನು ಕೊಡ್ತೀನಿ. ನನ್ನ ಈ ಒಂದು ಕಾರ್ಯಕ್ರಮ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ ಸ್ನೇಹಿತರೆ. ನಾನು ಒಂದು ಮಾಹಿತಿಯನ್ನು ಹಿಂದೆ ಕೂಡ ಕೊಡ್ತಾ ಇದ್ದೀನಿ ಚಂಡಮಾರುತಕ್ಕೆ ಸಂಬಂಧಪಟ್ಟಂತೆ. ಈಗಾಗಲೇ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ನೂರಾರು ವಿಡಿಯೋ ಕಾರ್ಯಕ್ರಮಗಳು ಕೂಡ ನಾನು ನಡೆಸಿರ್ತಕ್ಕಂಥದ್ದು. ಕರ್ನಾಟಕದ ಒಂದು ಸಾಮಾಜಿಕ ಜಾಲತಾಣದ ಇತಿಹಾಸದಲ್ಲಿ ಏಕೈಕ ಅಂದರೆ ಕರ್ನಾಟಕದ ಏಕೈಕ ಒಂದು ಹವಾಮಾನ ವಿದ್ಯಮಾನಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಕೊಡ್ತಕ್ಕಂಥ ಏಕೈಕ ಚಾನಲ್ ಯಾವುದಾದ್ರೂ ಇದ್ದರೆ ಅದು ನನ್ನ ಒಂದು ಯೂಟ್ಯೂಬ್ ಚಾನಲ್ ಅಂತ ಹೇಳಬೇಕಾಗುತ್ತೆ ಸ್ನೇಹಿತರೆ. ಮುಂದಿನ ಒಂದು ಕಾರ್ಯಕ್ರಮದಲ್ಲಿ ರೈತರಿಗೆ ಸಂಬಂಧಪಟ್ಟಂತೆ, ಹಾಗೆ ಸಾಮಾಜಿಕ ವ್ಯವಸ್ಥೆಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, ರಾಜಕೀಯ ವ್ಯವಸ್ಥೆಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಎಲ್ಲ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂಥ ಒಂದು ಕಾರ್ಯಕ್ರಮವನ್ನು ನಾನು ಹಾಗೆ ಮುಂದುವರಿಸ್ಕೊಂಡು ಹೋಗ್ತೀನಿ. ಮುಂದಿನ ಒಂದು ಕಾರ್ಯಕ್ರಮದಲ್ಲಿ ನಿಮ್ಮನ್ನು ನಾನು ಮತ್ತೆ ಭೇಟಿಯಾಗ್ತೀನಿ. ನನ್ನ ಈ ಕಾರ್ಯಕ್ರಮ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ ಸ್ನೇಹಿತರೆ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.